ಕನ್ನಡ ಭಾಷೆ ಇತಿಹಾಸನೇ ಗೊತ್ತಿಲ್ಲತಕ್ಕಂಥ ಒಬ್ಬ ಅವಿವೇಕಿ ಕಮಲ್ ಹಾಸನ್ ಇವತ್ತು ಹಿರಿಯ ನಟ ಅಂತ ನಾಚಿಕೆ ಬರಬೇಕು. ಇವತ್ತು ಕನ್ನಡ ಭಾಷೆ ಬಗ್ಗೆ ಮಾತಾಡ್ತಾನಂತ ಹೇಳಿದರೆ ನಮಗೆ ಕನ್ನಡಿಗರು ಭಾಳ ನೋವಾಗಿದೆ. ಕಮಲ್ ಹಾಸನ್ ಅವರೇ, ನಿಮಗೆ ಕನ್ನಡದ ಬಗ್ಗೆ ಇತಿಹಾಸ ಗೊತ್ತಿಲ್ಲ ಅಂತ ಹೇಳಿದರೆ ಬನ್ನಿ, ನಾವು ಕಲಿಸ್ಕೊಡ್ತೀವಿ ನಿಮಗೆ ಕನ್ನಡದ ಬಗ್ಗೆ.
ಕನ್ನಡದ ಬಗ್ಗೆ ಅವಹೇಳನಕಾರಿ ಹೇಳಿಕೆಗೆ ಕರವೇ ಬಣ ಕೆಂಡಾಮಂಡಲ. ನಟ ಕಮಲ್ ಹಾಸನ್ ಹೇಳಿಕೆಗೆ ಮಾನ್ವಿಯಲ್ಲಿ ಖಂಡನೆ. ಕರವೇ ಜನಪರ ಬಣ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ಪಾಟೀಲ್ ಗೂಳಿ ಆಕ್ರೋಶ. ಕನ್ನಡ ಕಲಿಸುತ್ತೇನೆಂದು ಬನ್ನಿ ಎಂದ ಶ್ರೀಕಾಂತ್ ಪಾಟೀಲ್ ಗೂಳಿ. ಕ್ಷಮೆ ಕೇಳಬೇಕೆಂದು ಕರವೇ ಜನಪರ ಬಣ ಒತ್ತಾಯ. ನಟ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿರುವುದು ಖಂಡನೀಯ. ಕೂಡಲೇ ಕ್ಷಮೆ ಕೇಳುವ ಕೆಲಸ ಮಾಡಬೇಕು ಅಂತ ಕರವೇ ಜನಪರ ಬಣದ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ಪಾಟೀಲ್ ಗೂಳಿ ಒತ್ತಾಯಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ್ರು. ದೇಶದಲ್ಲಿಯೇ ಕನ್ನಡದ ಬಗ್ಗೆ ಗೌರವ ಇದೆ. ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ನಮ್ಮ ಕರ್ನಾಟಕಕ್ಕೆ. ಆದರೆ ಕನ್ನಡ ಭಾಷೆ ಮೂಲ ತಮಿಳಿನಿಂದ ಬಂದಿತು ಎಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟು ಪ್ರಚಾರ ಗಿಟ್ಟಿಸಿಕೊಳ್ಳುವ ಕೆಲಸ ಮಾಡಬೇಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಟ ಕಮಲ್ ಹಾಸನ್ ಅವರೇ, ನಿಮಗೆ ಕನ್ನಡದ ಬಗ್ಗೆ ಜ್ಞಾನ ಗೊತ್ತಿಲ್ಲ ಅಂದ್ರೆ ಹೇಳಿ, ಅದನ್ನ ಯಾವ ರೀತಿ ಎಂದು ನಾವು ಕಲಿಸಿಕೊಡಲು ಸಿದ್ಧರಿದ್ದೀವಿ. ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕು. ಒಂದು ವೇಳೆ ನಿರ್ಲಕ್ಷ್ಯ ತೋರಿದ್ರೆ ಕನ್ನಡ ಪರ ಸಂಘಟನೆಯ ಅಭಿಪ್ರಾಯದಂತೆ ನಾವು ಏನೆಂದು ತೋರಿಸಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕನ್ನಡ ಇತಿಹಾಸನೇ ಗೊತ್ತಿಲ್ಲದೆ ಇರ್ತಕ್ಕಂಥ ಈ ಒಂದು ಹಿರಿಯ ನಟ ಇವತ್ತು ಕನ್ನಡ ಭಾಷೆ ಬಗ್ಗೆ ಮಾತಾಡ್ತಾನಂತ ಹೇಳಿದರೆ ನಮಗೆ ಕನ್ನಡಿಗರು ಭಾಳ ನೋವಾಗಿದೆ. ಇವತ್ತು ಕಮಲ್ ಹಾಸನ್ ಅವರು ಈಗ ಮೊನ್ನೆನೇ ನಾವು ನೋಡ್ತಾ ಇದ್ದೀವಿ, ಅವ್ರು ಯಾವುದೇ ಕಾರಣಕ್ಕೂ ನಾವು ಕ್ಷಮೆ ಕೇಳಲ್ಲ ಅಂತ ಹೇಳ್ತಾ ಇದ್ರು. ನಾನೇನು ತಪ್ಪೇ ಮಾಡಿಲ್ಲ, ನಾನು ಕ್ಷಮೆನೇ ಕೇಳಲ್ಲ ಅಂತ ಹೇಳ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಸರಿ? ಈಗ ನೀವು ತಪ್ಪು ಮಾಡಲಾರ್ದಾನೆ ಇದು ವಿವಾದ ಹೆಂಗೆ ಸೃಷ್ಟಿ ಆಯಿತು? ತಾವು ಹೇಳಿರ್ತಕ್ಕಂಥ ಹೇಳಿಕೆಯಲ್ಲೇ ಕಾಣ್ತಾ ಇದೆ ಇವತ್ತು ಕನ್ನಡದ ಬಗ್ಗೆ ಅವಮಾನ ಆಗ್ತಾ ಇದೆ ಅಂತೇಳಿ. ದಯವಿಟ್ಟು ಅದಕ್ಕೋಸ್ಕರ ಕಮಲ್ ಹಾಸನ್ ಅವರೇ, ನಿಮಗೆ ಕನ್ನಡದ ಬಗ್ಗೆ ಇತಿಹಾಸ ಗೊತ್ತಿಲ್ಲ ಅಂತ ಹೇಳಿದರೆ ಬನ್ನಿ, ನಾವು ಕಲಿಸ್ಕೊಡ್ತೀವಿ ನಿಮಗೆ ಕನ್ನಡದ ಬಗ್ಗೆ ಯಾವ ರೀತಿ ಕನ್ನಡ ಇದು ಭಾಷೆ ಎಷ್ಟು ವರ್ಷ ಹಿಂದೆ ಇಡೀ ವಿಶ್ವಕ್ಕೆ ಗೊತ್ತಿರ್ತಕ್ಕಂಥದ್ದು, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ತಂದುಕೊಟ್ಟಂಥದ್ದು ನಮ್ಮ ಕರ್ನಾಟಕ, ಹೆಮ್ಮೆಯ ಕರ್ನಾಟಕ ಇವತ್ತು. ಅಂಥ ಒಂದು ನಮ್ಮ ಕನ್ನಡ ಭಾಷೆ ಬಗ್ಗೆ ಈ ಥರ ನೀವು ಹೇಳಿಕೆ ಕೊಡ್ತಕ್ಕಂಥದ್ದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಈ ರೀತಿ ನೀವು ಇದೇ ರೀತಿ ಮುಂದುವರಿಸಿದರೆ ಮುಂದೆ ನಿಮಗೆ ಕ್ಷಮೆ ಕೋರದೇ ಇದ್ದಲ್ಲಿ ತಮ್ಮ ತಪ್ಪು ತಮಗೆ ಅರಿವಾಗಿದೆ. ಈಗ ತಾವು ಮಾಡ್ತಕ್ಕಂಥ ತಪ್ಪಿಗೆ ಕ್ಷಮೆ ಕೋರ್ಬೇಕು ತಾವು. ಕ್ಷಮೆ ಒಂದು ವೇಳೆ ನೀವೇನಾದರೂ ಕೋರಲಿಲ್ಲ ಅಂತ ಹೇಳಿದರೆ ಎಲ್ಲರ ಕನ್ನಡಿಗರ ಮನಸ್ಸಿಗೆ ನೋವಾಗಿದೆ. ತಾವೇನು ಇದೇ 5ನೇ ತಾರೀಕಂದು ತಮ್ಮ ಚಿತ್ರ ಏನು ಬಿಡುಗಡೆ ಆಗ್ತಾಯಿದೆ, ಆ ಚಿತ್ರ ಬಿಡುಗಡೆ ಆಗುವ ಸಂದರ್ಭದಲ್ಲಿ ನಾವು ಎಲ್ಲ ಇಡೀ ಕನ್ನಡ ಪರ ಸಂಘಟನೆ ಒಕ್ಕೂಟದ ವತಿಯಿಂದ ಈ ಸಭೆಯಲ್ಲಿ ಏನು ತೀರ್ಮಾನ ಕೈಗೊಳ್ತಾರೆ, ಮುಂದಿನ ದಿನದಲ್ಲಿ ಆ ಚಿತ್ರ ಬಿಡುಗಡೆ ಮಾಡೋದಕ್ಕೆ ನಾವು ಕೊಡೋದಿಲ್ಲ, ತಮಗೆ ವಿರೋಧ ಮಾಡ್ತೀವಿ. ದಯವಿಟ್ಟು ತಾವೇನಂತ ಹೇಳಿದ್ರಿಂದ ಕನ್ನಡದ ಬಗ್ಗೆ ಅವಮಾನ ಮಾಡಿದಿರಿ, ತಾವು ತಕ್ಷಣ ಕ್ಷಮೆ ಕೋರ್ಬೇಕು ಈ ಸಂದರ್ಭದಲ್ಲಿ ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.
ಅವನು ಕನ್ನಡಕ್ಕೆ ಅವಹೇಳನವಾಗಿ ಮಾತಾಡಿದ್ದಾನೆ. ಅವನು ಒಬ್ಬ ಕನ್ನಡದಲ್ಲಿ ನಟಿಸಿದ್ದಾನೆ, ಎಲ್ಲ ಚಿತ್ರದಲ್ಲಿ ನಟಿಸಿದ್ದಾನೆ, ಎಲ್ಲರೂ ಬೇಕು. ಆದರೆ ಒಂದು ಭಾಷೆ ಬಗ್ಗೆ ಯಾರ್ದೋ ಮೆಚ್ಚುಗೆಗೋಸ್ಕರ ಒಂದು ಕನ್ನಡಕ್ಕೆ ತಪ್ಪಾಗಿ ಮಾತಾಡೋದು, ಕ್ಷಮೆ ಕೇಳಲ್ಲ ಅನ್ನೋದು ಇದೊಂದು ಭಾಳ ಅವಮಾನೀಯ ಸಂಗತಿ. ಆದರೆ ನಾಳೆ ಕ್ಷಮೆ ಕೇಳ್ಬೋದು, ಯಾಕಂದರೆ ತನ್ನ ಪಿಕ್ಚರ್ ರಿಲೀಸ್ ಆಗಬೇಕಾಗಿದೆ, ಅದಕ್ಕೋಸ್ಕರ ಕ್ಷಮೆ ಕೇಳ್ಬೋದು. ಇದು ಮುಂದೆ ಆಗಬಾರ್ದು. ಯಾಕಂದರೆ ದೇಶಕ್ಕಾಗಲಿ, ಭಾಷೆಗಾಗಲಿ, ಜನರಿಗಾಗಲಿ ಏನಾದರೂ ಮಾತಾಡೋದು ಮತ್ತೆ ಆಮೇಲೆ ಕ್ಷಮೆ ಕೇಳೋದು ಇದೊಂದು ರೂಢ ಆಗಿಬಿಟ್ಟದೆ. ಇದು ಇವತ್ತಿಗೆ ನಿಲ್ಲಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.